ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ರಾಜ್ಯಶಾಸ್ತ್ರದಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡಿಕೊಳ್ಳುವ. ಈಗಾಗಲೇ ನಾನು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಯಾವುದು, ಯಾವುದನ್ನು ಓದ್ಕೊಳ್ಬೇಕು ಎನ್ನುವಂತಹ ವಿಡಿಯೋವನ್ನು ನಾನು ನಿಮಗೆ ತಿಳಿಸಿದ್ದೆ. ಅದನ್ನು ಎಲ್ಲವೂ ಕೂಡ ಪ್ಲೇ ಲಿಸ್ಟಲ್ಲಿ ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಹಾಗೆ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ಕೂಡ ನಾನು ತಿಳಿಸಿದ್ದೆ. ಕೆಲವೊಂದು ಪ್ರಶ್ನೆಗಳ ವಿವರಣೆಯನ್ನು ನಾನು ಹಳೆಯ ವಿಡಿಯೋದಲ್ಲಿ ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಇವತ್ತು ನಾವು ಇದರಲ್ಲಿ ಬರುವಂಥ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡುವ. ಯಾವ ರೀತಿ ಪ್ರಶ್ನೆ ಬಂದಿದೆ, ಎಷ್ಟು ಅಂಕಕ್ಕೆ ಬಂದಿದೆ ಎನ್ನುವಂತಹ ಒಂದು ಮಾಹಿತಿ ನಿಮಗೆ ಸಿಕ್ಕಂತಾಗ್ತದೆ. ನೋಡಿ, 2022ರ ಪ್ರಶ್ನೆ ಪತ್ರಿಕೆ ಪ್ರಥಮ BA ರಾಜ್ಯಶಾಸ್ತ್ರದವರಿಗೆ ವಿಭಾಗ ಎಯಲ್ಲಿ 5 ಅಂಕದ ಪ್ರಶ್ನೆಗಳು ಬರ್ತದೆ. 5 ಅಂಕದ ಪ್ರಶ್ನೆಗಳು ಬರುವಾಗ 4 ಪ್ರಶ್ನೆಗೆ ನಾವು ಉತ್ತರವನ್ನು ಬರೀಬೇಕು. ಒಟ್ಟು 6 ಪ್ರಶ್ನೆಗಳು ಅವರು ಕೊಡ್ತಾರೆ. ನಾವು 4 ಪ್ರಶ್ನೆಗೆ, ನಮಗೆ ಇಷ್ಟವಾದಂತಹ 4 ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು ಸ್ನೇಹಿತರೆ. ಒಂದು ಪ್ರಶ್ನೆಗೆ 5 ಅಂಕ ಇರ್ತದೆ. ನೀವು 5 ಅಂಕದ ಪ್ರಶ್ನೆಗೆ ಸಾಧಾರಣವಾಗಿ ಒಂದು ಪುಟದಿಂದ ಒಂದೂವರೆ ಪುಟದಷ್ಟು ಉತ್ತರವನ್ನು ಬರೆಯಿರಿ. ಇಷ್ಟೇ ಪುಟವನ್ನು ಬರಿಬೇಕು, ಕಡಿಮೆ ಪುಟ ಬರಿಬೇಕು, ಹೆಚ್ಚು ಬರಿಬೇಕು ಅಂತ ಯಾವುದೇ ನಿಯಮ ಇಲ್ಲ. ನಿಮಗೆ ಎಷ್ಟು ವಿವರಣೆ ಕೊಡಲಿಕ್ಕೆ ಸಾಧ್ಯವೋ ಅಷ್ಟನ್ನು ಕೂಡ ನೀವು ಬರಿತಾ ಹೋಗ್ಬೋದು. ಅಷ್ಟಲ್ಲದೆ ನೀವು ಸಮಯಕ್ಕೆ ತಕ್ಕಂತೆ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದು ಮುಗಿಸಿ ಬಿಡಬೇಕು. ಹೆಚ್ಚು ಸಮಯ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಬಾರ್ದು, ಆವಾಗ ನಮಗೆ ಸಮಯ ಸಾಕಾಗೋದಿಲ್ಲ. ಒಂದು ಸಾಧಾರಣವಾಗಿ 4 ಪ್ರಶ್ನೆಗೆ ಉತ್ತರವನ್ನು ಒಂದು 20 ನಿಮಿಷದ ಒಳಗೆ ನೀವು 5 ಅಂಕದ ಪ್ರಶ್ನೋತ್ತರವನ್ನು ಮುಗಿಸಿ ಬಿಡಬೇಕು. ನಂತರ 10 ಅಂಕದ ಪ್ರಶ್ನೆ 15 ಅಂಕಕ್ಕೆ ಅರ್ಧ ಗಂಟೆ, ಒಂದು ಪ್ರಶ್ನೆಗೆ ಅರ್ಧ ಗಂಟೆ ಆದರೂ ನಮಗೆ ಬೇಕಾಗ್ತದೆ ಬರಿಬೇಕಾದರೆ. ಯಾಕಂದರೆ 4ರಿಂದ 5 ಪುಟದಷ್ಟಾದರೂ ಕೂಡ ಬರಿಬೇಕಾಗ್ತದೆ. 10 ಅಂಕದ ಪ್ರಶ್ನೆಗೆ 3ರಿಂದ 4 ಪುಟದಷ್ಟು ಉತ್ತರವನ್ನು ಬರಿಬೇಕಾಗ್ತದೆ. ಇವಾಗ ಮೊದಲನೇದಾಗಿ ವಿಭಾಗ ಎಯಲ್ಲಿ ಅವರು ಯಾವಾಗಲೂ 5 ಅಂಕದ ಪ್ರಶ್ನೆಯನ್ನು ಕೊಡುವಂಥದ್ದು. ಇದರಲ್ಲಿ ನಾವು ಯಾವುದಾದರೂ 4ಕ್ಕೆ ಉತ್ತರವನ್ನು ಬರಿಬೇಕಾಗ್ತದೆ. ಪರಮಾಧಿಕಾರದ ಗುಣಲಕ್ಷಣಗಳನ್ನು ತಿಳಿಸಿ. ಇದರಲ್ಲಿ ನೀವು ಮೊದಲಿಗೆ ಅರ್ಥವನ್ನು ಬರೆಯಿರಿ. ಅದಾದ ನಂತರ ಅದರ ಮೊದಲು ಪರಿಚಯ. ಈಗ ಪರಮಾಧಿಕಾರದ ಬಗ್ಗೆ ಬರೆಯುವ ಮೊದಲು ಒಂದು ರಾಜ್ಯಶಾಸ್ತ್ರದ ಬಗ್ಗೆ ಒಂದು ಸ್ವಲ್ಪ ಪೀಠಿಕೆಯನ್ನು ಬರೆಯಿರಿ. ಅದಾದ ನಂತರ ಪರಮಾಧಿಕಾರ ಅಂದರೆ ಏನು ಎನ್ನುವಂಥ ಅರ್ಥವನ್ನು ಬರೆಯಿರಿ. ಅದಾದ ನಂತರ ಪರಮಾಧಿಕಾರದ ಗುಣಲಕ್ಷಣದ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ಪಾಯಿಂಟ್ಸ್ಗಳನ್ನು ಬರೆದ ನಂತರ ಆ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಿ. ಕೊನೆಯದಾಗಿ ಮುಕ್ತಾಯ ಎನ್ನುವಂಥ ಒಂದು ಸಣ್ಣ ಕನ್ಕ್ಲೂಷನ್ ಕೂಡ ಕೊಟ್ಟು ಬಿಡಿ. ಪರಮಾಧಿಕಾರದ ಗುಣಲಕ್ಷಣಗಳನ್ನು ತಿಳಿಸಿ, ಕಾನೂನಿನ ಮಹತ್ವವನ್ನು ತಿಳಿಸಿ, ಪ್ರಜಾಪ್ರಭುತ್ವದ ಸ್ವರೂಪವನ್ನು ತಿಳಿಸಿ, ಜೈವಿಕ ಸಿದ್ಧಾಂತದ ಬಗ್ಗೆ ಟಿಪ್ಪಣಿ ಬರೆಯಿರಿ, ಕಲ್ಯಾಣ ರಾಜ್ಯವನ್ನು ವ್ಯಾಖ್ಯಾನಿಸಿ, ಸ್ವಾತಂತ್ರ್ಯದ ವಿಧಗಳನ್ನು ತಿಳಿಸಿ. ಇದು 5 ಅಂಕಕ್ಕೆ ಬಂದಿರುವಂಥದ್ದು. ಇನ್ನು ವಿಭಾಗ ಬಿಯಲ್ಲಿ 10 ಅಂಕದ ಪ್ರಶ್ನೆಗಳು. ರಾಜ್ಯಶಾಸ್ತ್ರ ಅಧ್ಯಯನದ ತೌಲನಿಕ ವಿಧಾನವನ್ನು ಪರಿಶೀಲಿಸಿ, ಆಸ್ಟಿನ್ನರವರ ಪರಮಾಧಿಕಾರದ ಸಿದ್ಧಾಂತವನ್ನು ಚರ್ಚಿಸಿ, ಕರ್ತವ್ಯಗಳ ಅರ್ಥ ಮತ್ತು ಮಹತ್ವವನ್ನು ವಿವರಿಸಿ, ಪ್ರಜಾಸತ್ತಾತ್ಮಕ ಸಮಾಜವಾದದ ತತ್ವಗಳನ್ನು ವಿಶ್ಲೇಷಿಸಿ, ಉಪಯುಕ್ತತಾವಾದದ ಕುರಿತು ಪ್ರಬಂಧ ಬರೆಯಿರಿ.
ಒಟ್ಟು 5 ಪ್ರಶ್ನೆಗಳನ್ನು ಕೊಡ್ತಾರೆ. ಇದರಲ್ಲಿ ನಾವು 3 ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಇದು 10 ಅಂಕದ ಪ್ರಶ್ನೆ. ಇನ್ನು ವಿಭಾಗ ಸಿಯಲ್ಲಿ ಬರುವಂಥದ್ದು 15 ಅಂಕದ ಪ್ರಶ್ನೆ. ಇದರಲ್ಲಿ 4 ಪ್ರಶ್ನೆಗಳನ್ನು ಕೊಡ್ತಾರೆ. ನಾವು 2ಕ್ಕೆ ಮಾತ್ರ ಉತ್ತರವನ್ನು ಬರೀಬೇಕು. ನಾವು ಇದನ್ನು ಸಾಧಾರಣವಾಗಿ ಅರ್ಧ ಗಂಟೆಗಳ ಕಾಲ ಸಮಯವನ್ನು ತಗೊಳ್ಬೇಕು. 15 ಅಂಕದ ಪ್ರಶ್ನೆಗೆ 1 ಗಂಟೆಗಳ ಕಾಲ ಸಂಪೂರ್ಣವಾಗಿ 15 ಅಂಕದ ಪ್ರಶ್ನೆಗೆ ನಾವು ಅದನ್ನು ಸಮಯವನ್ನು ತೆಗೆದಿಡಬೇಕು. ತೆಗೆದಿಡಬೇಕು ಅಂತ ಅಂದರೆ ನಾವು ಅದನ್ನು ಅಡ್ಜಸ್ಟ್ ಮಾಡಿಕೊಳ್ಬೇಕು. ಎಲ್ಲ ಸಮಯವನ್ನು ಆದಷ್ಟು ಬೇಗ ಬೇಗ ಬರೀತಾ ಹೋಗಬೇಕು. ಇದರಲ್ಲಿ ಬಂದಿರುವಂತಹ ಪ್ರಶ್ನೆ, ರಾಜ್ಯಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ವಿವರಿಸಿ, ಹಕ್ಕುಗಳ ವರ್ಗೀಕರಣವನ್ನು ವಿಶ್ಲೇಷಿಸಿ, ಡಾಕ್ಟರ್ BR Ambedkar ಅವರ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ವಿವರಿಸಿ, ಜಾನ್ ಲಾಕ್ರವರ ಸಾಮಾಜಿಕ ಒಪ್ಪಂದದ ಸಿದ್ಧಾಂತವನ್ನು ವಿವರಿಸಿ. ಇವಿಷ್ಟು 15 ಅಂಕದ ಪ್ರಶ್ನೆಗಳಾಗಿದೆ. 15 ಅಂಕದ ಪ್ರಶ್ನೆಗಳಲ್ಲಿ 4 ಪ್ರಶ್ನೆಗಳನ್ನು ಕೊಟ್ಟಾಗ ನಾವು 2 ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನು ಬರೀಬೇಕಾಗ್ತದೆ. ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದು ಬನ್ನಿ. ಯಾವುದನ್ನು ಕೂಡ ನೀವು ಸ್ಕಿಪ್ ಮಾಡಬೇಡಿ. ಏನೇ ನಿಮಗೆ ಅದಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ವಿವರಣೆಯನ್ನು ಕೊಡಲಿಕ್ಕೆ ಪ್ರಯತ್ನಿಸಿ. ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ಆ ಪಾಯಿಂಟ್ಸ್ಗಳನ್ನು ಬರೆದು ಆ ಪಾಯಿಂಟ್ಸ್ಗಳನ್ನೇ ವಿವರಿಸ್ತಾ ಹೋಗಿ. ಆ ವಿವರಣೆ ನಿಮಗೆ ಎಷ್ಟು ಸಾಧ್ಯವೋ, ನೀವೆಷ್ಟು ಕೇಳ್ಕೊಂಡಿದ್ದೀರೋ ಅಥವಾ ನಿಮ್ಮ ಮನಸ್ಸಿನಲ್ಲಿ ಆ ಒಂದು ಪಾಯಿಂಟ್ಸಿಗೆ ಸಂಬಂಧಪಟ್ಟಂತೆ ಆ ಪಾಯಿಂಟ್ಸಿನ ವಿಚಾರವಾಗಿ ಏನೆಲ್ಲ ವಿಚಾರ ನಿಮ್ಮ ಮನಸ್ಸಿಗೆ ಬರ್ತದೋ ಅದನ್ನೆಲ್ಲ ಬರಿತಾ ಹೋಗುವಂಥದ್ದು ಸ್ನೇಹಿತರೆ. ಯಾವುದೇ ರೀತಿಯ ಚಿಂತೆ ಮಾಡಬೇಡಿ, ಆರಾಮದಲ್ಲಿ ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೀರಿ. ಒಂದು ವೇಳೆ ನಿಮಗೆ ಅದಕ್ಕೆ ಏನೂ ಉತ್ತರ ಗೊತ್ತಿಲ್ಲ ಅಂತಾದರೆ ಅದಕ್ಕೆ ಸಂಬಂಧಪಟ್ಟಂತೆ ಅಥವಾ ಅದರ ವಿಚಾರವಾಗಿ ನಿಮಗೆ ಏನು ಬರೀಲಿಕ್ಕೆ ಸಾಧ್ಯ ಅದನ್ನಾದರೂ ನೀವು ಬರೆದು ಬನ್ನಿ. ಆದರೆ ಯಾವುದೇ ಕಾರಣಕ್ಕೂ ಅಲ್ಲಿಂದ ಬಿಟ್ಟು ಬರಬೇಡಿ. ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯದೆ ಹೊರಗೆ ಬರಬೇಡಿ. ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ. ಅವರೇನು ಮಾಡ್ತಾರೆ ಅಂತ ಹೇಳಿದರೆ, ಈ ಪ್ರಶ್ನೆಗಳೆಲ್ಲ ಕೂಡ ಹೆಚ್ಚಾಗಿ ರಿಪೀಟಾಗಿ ಕೇಳುವಂತಹ ಪ್ರಶ್ನೆಗಳು, ಅಂದರೆ ಪದೇ ಪದೇ ಬರುವಂತಹ ಪ್ರಶ್ನೆಗಳಾದ್ದರಿಂದ ನಾವು ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನಷ್ಟೇ ಓದಿದರೆ ಸಾಕು. ನೀವು ಒಂದು ವರ್ಷ ಕೊಟ್ಟಿರುವಂತಹ 10 ಅಂಕದ ಪ್ರಶ್ನೆಯನ್ನೇ ಅವರು ಮತ್ತೊಂದು ವರ್ಷಕ್ಕೆ 15 ಅಂಕಕ್ಕೆ ಕೊಡ್ತಾರೆ. ಒಂದು ವೇಳೆ ನೋಡಿ, ಇಲ್ಲೀಗ 2022ರಲ್ಲಿ ಪರಮಾಧಿಕಾರದ ಗುಣಲಕ್ಷಣಗಳನ್ನು 5 ಅಂಕಕ್ಕೆ ಕೊಟ್ಟಿದ್ದಾರೆ. ಮತ್ತಿನ ವರ್ಷ ಅವರು ಏನು ಮಾಡ್ತಾರೆ ಅಂದರೆ ಪರಮಾಧಿಕಾರದ ಗುಣಲಕ್ಷಣವನ್ನೇ ಅವರು 10 ಅಂಕಕ್ಕೆ ಕೊಡ್ತಾರೆ. ಈ 10 ಅಂಕಕ್ಕೆ ಕೊಟ್ಟಿರುವಂತಹ ಪ್ರಶ್ನೆ ಈಗ ಕರ್ತವ್ಯಗಳ ಅರ್ಥ ಮತ್ತು ಮಹತ್ವವನ್ನು ವಿವರಿಸಿ ಅಂತ 10 ಅಂಕಕ್ಕೆ ಕೊಟ್ಟಿದ್ದಾರೆ. ಅದೇ ಪ್ರಶ್ನೆಯನ್ನು ಮತ್ತೊಂದು ವರ್ಷಕ್ಕೆ ಅಥವಾ ಮತ್ತಿನ ಪರೀಕ್ಷೆಗೆ ಅವರು ಕರ್ತವ್ಯದ ಅರ್ಥ ಪ್ರಾಮುಖ್ಯತೆಯನ್ನು 5 ಅಂಕಕ್ಕೆ ಬದಲಾಯಿಸ್ತಾರೆ. ಈ ರೀತಿಯಾಗಿ ಪ್ರಶ್ನೆಗಳ ಅಂಕಗಳನ್ನು ಬದಲಾಯಿಸ್ತಾರೆ ವಿನಃ ಪ್ರಶ್ನೆಗಳನ್ನಲ್ಲ. ಪ್ರಶ್ನೆಗಳನ್ನು ಕೊಟ್ಟೇ ಕೊಡ್ತಾರೆ. ಸಾಧ್ಯ ಆದಷ್ಟು ರಿಪೀಟಾಗಿ ಬಂದಿರುವಂಥ ಪ್ರಶ್ನೆಗಳನ್ನೇ ನೀವು ನೋಡಿರ್ಬೋದು. ಈಗ ರಾಜ್ಯಶಾಸ್ತ್ರದ ಸ್ವರೂಪ ವ್ಯಾಪ್ತಿ ಇರ್ಬೋದು, ಕರ್ತವ್ಯದ ಮಹತ್ವ ಇರ್ಬೋದು, ಆಸ್ಟಿನ್ ಅವರ ಪರಮಾಧಿಕಾರದ ಸಿದ್ಧಾಂತ, ಆಮೇಲೆ ಪರಮಾಧಿಕಾರದ ಲಕ್ಷಣ, ಕಲ್ಯಾಣ ರಾಜ್ಯ, ಸ್ವಾತಂತ್ರ್ಯದ ವಿಧಗಳು, ಇದೆಲ್ಲ ಪ್ರಶ್ನೆಗಳು ನೋಡಿ ನೀವು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ 2-3 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಓದಿದರೆ ಖಂಡಿತವಾಗಿಯೂ ಕೂಡ ನಮಗೆ ಸಾಕಾಗ್ತದೆ. ಒಳ್ಳೆಯ ಅಂಕಗಳ ಜೊತೆಗೆ ನಾವು ಪಾಸ್ ಕೂಡ ಆಗ್ತೇವೆ. ಇದೆಲ್ಲ ಕೂಡ ರಿಪೀಟಾಗಿ ಬರುವಂಥ ಪ್ರಶ್ನೆಗಳಾದ್ರಿಂದ ಅದನ್ನೆಲ್ಲವನ್ನು ಕೂಡ ಓದ್ಕೊಳ್ಳಿ. ನಾನು ಈಗಾಗಲೇ ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ ಅಂತ ಹೇಳಿದ್ದೇನೆ. ಆಸ್ಟಿನ್ ಪರಮಾಧಿಕಾರ ಸಿದ್ಧಾಂತ ಇರಬಹುದು, ಪರಮಾಧಿಕಾರದ ಲಕ್ಷಣಗಳು, ಪರಮಾಧಿಕಾರದ ವಿಧಗಳು, ಆಮೇಲೆ ರಾಜ್ಯದ ಮೂಲಾಂಶಗಳು, ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳು. ಇದರಲ್ಲಿ ಬೇರೆ ಬೇರೆ ವಿಧಾನಗಳು, ಎಲ್ಲ ವಿಧಾನವನ್ನು ಪ್ರತ್ಯೇಕವಾಗಿಯೂ ಕೂಡ 10 ಅಂಕಕ್ಕೆ ಕೇಳ್ತಾರೆ, ಅಥವಾ ಒಟ್ಟಾಗಿ 15 ಅಂಕಕ್ಕೆ ರಾಜ್ಯಶಾಸ್ತ್ರದ ಅಧ್ಯಯನ ವಿಧಾನ ಅಂತ ಒಂದು ಕೂಡ ಕೇಳ್ತಾರೆ. ಇದು ಒಂದು ಇದೇ ಇರುವಂಥದ್ದು ಪ್ರಶ್ನೆ, ಅಂದರೆ 100ಕ್ಕೆ 100% ಅಂತಲೇ ಹೇಳ್ಬೋದು. 100% ಕೇಳುವಂತಹ ಪ್ರಶ್ನೆ ರಾಜ್ಯಶಾಸ್ತ್ರದ ಸ್ವರೂಪ, ವ್ಯಾಪ್ತಿ, ಮಹತ್ವ. ಇದರಲ್ಲಿ ಯಾವುದಾದ್ರೂ ಒಂದು ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇದೇ ಇರುವಂತಹ ಒಂದು ಪ್ರಶ್ನೆ, ಆದ್ದರಿಂದ ಅದನ್ನು ನೀವು ಓದಲೇಬೇಕು ಸ್ನೇಹಿತರೆ. ರಾಜ್ಯಶಾಸ್ತ್ರದ ಅರ್ಥ, ಸ್ವರೂಪ, ವ್ಯಾಪ್ತಿ, ಮಹತ್ವವನ್ನು ಸ್ಕಿಪ್ ಮಾಡಬೇಡಿ. 5 ಅಂಕಕ್ಕೂ ಕೂಡ ಕೇಳುವರು ಅಥವಾ 10 ಅಂಕಕ್ಕೂ ಕೂಡ ಕೊಡುವಂತಹ ಪ್ರಶ್ನೆ, ಹಾಗೆ 15 ಅಂಕಕ್ಕೆ ಒಟ್ಟಾಗಿ ಕೇಳ್ತಾರೆ. ರಾಜ್ಯಶಾಸ್ತ್ರದ ಅರ್ಥ, ಸ್ವರೂಪ, ವ್ಯಾಪ್ತಿ, ಮಹತ್ವವನ್ನು ವಿವರಿಸಿ ಅಂತ ಕೇಳಿದಾಗ ನಾವು ಎಲ್ಲವನ್ನು ಕೂಡ ಬರಿತಾ ಹೋಗಬೇಕು. ಸಾಧಾರಣ ನೀವು 15 ಅಂಕಕ್ಕೆ ಬರೆಯುವಾಗ 4ರಿಂದ 5 ಪುಟದಷ್ಟಾದರೂ ಕೂಡ ನೀವು ಉತ್ತರವನ್ನು ಬರಿತಾ ಹೋಗಿ ಸ್ನೇಹಿತರೆ. ಈ ರೀತಿ ಪ್ರಶ್ನೆ ಪತ್ರಿಕೆ ಬರ್ತದೆ. ನಾನು ಈಗಾಗಲೇ ಪ್ರಶ್ನೆ ಪತ್ರಿಕೆಯ ಬಗ್ಗೆ ನಿಮಗೆ ತಿಳಿಸಿದ್ದೆ. ಆದರೆ ಯಾರೆಲ್ಲ ಇದುವರೆಗೆ ಪ್ರಶ್ನೆ ಪತ್ರಿಕೆಯನ್ನು ನೋಡಲಿಲ್ಲ ಅಥವಾ ಹಳೆಯ ಪ್ರಶ್ನೆ ಪತ್ರಿಕೆ ನಿಮಗೆ ಯಾವ ರೀತಿ ಬರ್ತದೆ ಅಂತ ಗೊತ್ತಿಲ್ವೋ ಅವರಿಗೋಸ್ಕರ ನಾನು ಪುನಃ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಪರೀಕ್ಷೆಗಳು ಹತ್ತಿರ ಬರ್ತಾ ಇದೆ, ನೀವು ನಿಮ್ಮ ಅಭ್ಯಾಸವನ್ನು ಆರಂಭಿಸಿ ಸ್ನೇಹಿತರೆ. ಯಾರೆಲ್ಲ ಓದಲಿಕ್ಕೆ ಇನ್ನೂ ಆರಂಭ ಮಾಡಲಿಲ್ವೋ ಇವತ್ತಿನಿಂದಲಾದರೂ ಕೂಡ ಕೆಲವೊಂದು ಪ್ರಶ್ನೆಗಳನ್ನಾದರೂ ಕೂಡ ಓದ್ಕೊಳ್ಳಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಮುಂದಿನ ವೀಡಿಯೋದಲ್ಲಿ ನಾನು ಪ್ರಥಮ BA ರಾಜ್ಯಶಾಸ್ತ್ರದಲ್ಲಿ ಬರುವಂತಹ 5 ಅಂಕದ ಪ್ರಶ್ನೆಗಳು, 10 ಅಂಕದ ಪ್ರಶ್ನೆಗಳು, 15 ಅಂಕದ ಪ್ರಶ್ನೆಗಳು ಯಾವುದೆಲ್ಲ ಬರ್ತದೆ ಎನ್ನುವಂಥದ್ದನ್ನು, ಕೇವಲ ಪ್ರಶ್ನೆಗಳಲ್ಲಿ ಯಾವ ರೀತಿ ಪ್ರಶ್ನೆಗಳು ಅದು ಯಾವ ಅಂಕಕ್ಕೆ ಬರ್ತದೆ ಎನ್ನುವಂಥದ್ದನ್ನು ಮಾತ್ರ ನಾನು ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ತೇನೆ. ಇದರಿಂದ ನಿಮಗೆ ಓದಲಿಕ್ಕೆ ಕೂಡ ತುಂಬಾ ಅನುಕೂಲ ಆಗ್ತದೆ. ಧನ್ಯವಾದಗಳು ಸ್ನೇಹಿತರೆ.